ಎದ್ದು ಎರಡು ಎಪಿಸೋಡ್ ಮುಗಿಸಿ ಮತ್ತೆ ಓಡೋಗಿ ಫ್ಲೈಟ್ ಎತ್ಕೊಂಡು ಹೋಗಿ ನೈಟ್ ಶೂಟ್ ಜಾಯ್ನ್ ಆಗ್ತಾ ಇದ್ದೆ ನಾನು. ಇದು
ಕಿಚ್ಚ ಸುದೀಪ್ ಅವರ ಮುಂದಿನ ಸೀಸನ್ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನಡೆಸಿಕೊಡುವುದಿಲ್ಲ ಎಂದು ಈಗಾಗಲೇ ಘೋಷಿಸಿದ್ದಾರೆ. ಅವರ ಈ ನಿರ್ಧಾರಕ್ಕೆ ಕಾರಣ ಏನು ಎಂಬುದರ ಹಿಂದೆ ಅನೇಕ ಅಂತೆ ಕಂತೆಗಳು ಹರಿದಾಡಿವೆ. ಆದರೆ ಈಗ ಸ್ವತಃ ಸುದೀಪ್ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಈವರೆಗೂ ಕಿಚ್ಚ ಸುದೀಪ್ ಅವರು ಸತತ ಹನ್ನೊಂದು ಸೀಸನ್ಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹನ್ನೆರಡನೇ ಸೀಸನ್ಗೆ ಅವರು ನಿರೂಪಣೆ ಮಾಡುವುದಿಲ್ಲ. ಆ ಬಗ್ಗೆ ಸುದೀಪ್ ಈಗಾಗಲೇ ತಮ್ಮ ನಿರ್ಧಾರವನ್ನು ತಿಳಿಸಿದ್ದಾರೆ. ಆದರೆ ಆ ನಿರ್ಧಾರದ ಹಿಂದಿರುವ ಕಾರಣ ಏನು ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ಆ ಕುರಿತು ಸುದೀಪ್ ಅವರು ಈಗ ಸ್ಪಷ್ಟನೆ ನೀಡಿದ್ದಾರೆ.
ಎಲ್ಲರೂ ರಿಪೇರ್ ಮಾಡ್ತಾ ಕುತ್ಕೊಳ್ಳೋಕೆ ಬಂದಿದ್ದೀನಿ ನಾನು, ಬೇರೆ ಕೆಲಸಗಳಿರ್ತವೆ ಸಾಕು. ಹಾಗಂತಲ್ಲ, see it's a very big effort sir, ಯಾರಿಗೂ ಅರ್ಥ ಆಗಲ್ಲ. ನನ್ನೊಟ್ಟಿಗೆ ನಿಮ್ಮ ಸ್ನೇಹಿತರಿದ್ರೆ ಅವ್ರಿಗೆ ಕೇಳಿ ಎಫರ್ಟ್ಸ್ ಇದೆಯಲ್ಲ. ನನಗೆ ಫಾರ್ ಎಕ್ಸಾಂಪಲ್ ಲಾಸ್ಟ್ ಇಯರ್ದು ಒಂದು ಕೊಡ್ತೀನಿ ತೊಗೊಳ್ಳಿ. ಲಾಸ್ಟ್ ಸೀಸನ್ ಮಹಾಬಲಿಪುರಮಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. Mahabalipuram is one and half hours from Chennai sir, by road ಹೋಗ್ಬೇಕು ನಾವು.
ಹೌದು.
ಸೊ ಬೇಸಿಕ್ಲಿ ಬೆಂಗಳೂರು ಮನೆಯಿಂದ ಹೊರಟೆ ಅಂದರೆ ಒಂದು ಪ್ರಾಕ್ಟಿಕಲ್ ಜಾಗ್ರಫಿ ಕೊಟ್ಬಿಡ್ತೀನಿ ನೋಡಿ, ಒಂದು ಒಂದು ಮ್ಯಾಥ್. ಇಲ್ಲಿಂದ ನಮ್ಮ ಮನೆಗೆ, ಮನೆಯಿಂದ ಏರ್ಪೋರ್ಟಿಗೆ ಮಿನಿಮಮ್ ಒಂದೂವರೆ ಗಂಟೆ, ಒಂದು ಮುಕ್ಕಾಲು ಗಂಟೆನಾ ಸರ್? ಕರೆಕ್ಟಾ? ಅಲ್ಲಿ ಒನ್ ಅವರ್ ವೇಟಿಂಗಾ ಸರ್ ಫ್ಲೈಟಿಗೆ? ಅದಾದಮೇಲೆ ನಲ್ವತ್ತು ನಿಮಿಷ ಫ್ಲೈಟಾ ಸರ್? ನಲ್ವತ್ತು ನಿಮಿಷ ಆದಮೇಲೆ ಇಳಿದ್ಬಿಟ್ಟು ಮತ್ತೆ ಒಂದೂವರೆ ಗಂಟೆ ಫ್ಲೈಟಾ ಸರ್? ರೋಡ್ ಜರ್ನಿನ ಅಲ್ಲೋಗಿ ಶೂಟಿಂಗು. ಈಗ ವಾಪಸ್ ಬರಬೇಕು ಅಂದರೆ ಹೇಳ್ತೀನಿ ಕೇಳಿ, three o'clock night three ತರ್ಟಿಗೆ ಪ್ಯಾಕಪ್ ಆಗ್ತಾಯಿತ್ತು ನೈಟ್ ನೈಟ್ ಶೂಟ್ಸ್. ಸ್ಟ್ರೈಟ್ ಮುಖ ತೊಳ್ಕೊಂಡು ಏರ್ಪೋರ್ಟ್ ಸರ್. ಐದುವರೆ ಫ್ಲೈಟ್ ಟೇಕ್ ಆಫ್ ಆಗೋದು. ನನ್ನ ಪರ್ಸ್ನಲ್ ಫ್ಲೈಟ್ ಇಟ್ಟಿದ್ದೆ ನಾನು. ಐದುವರೆ ಫ್ಲೈಟ್ ಟೇಕ್ ಆಫ್ ಆಗೋದು. ಫ್ಲೈಟ್ ಟೇಕ್ ಆಫ್ ಆದರೆ ಇಲ್ಲಿ ಹೆಚ್ ಎಲ್ ಲ್ಯಾಂಡ್ ಆಗ್ತಾಯಿತ್ತು. ಅಲ್ಲಿಂದ ಬಂದು ಅಪ್ಪ ಅಮ್ಮನ ಮಾತಾಡ್ಸ್ಕೊಂಡು ಇಲ್ಲಿಂದ ಹೋದರೆ ಅಲ್ಲಿ ಊಟ ಮಾಡಿ ವರ್ಕೌಟ್ ಮಾಡೋಷ್ಟ್ರೊಳಗೆ ಎಪಿಸೋಡ್ಸ್ ನೋಡಬೇಕು. ಎಪಿಸೋಡ್ಸ್ ನೋಡಿ ಎಲ್ಲ ಡಿಸ್ಕಷನ್ ಆಗೋಷ್ಟ್ರೊಳಗೆ ನೈಟು ನೈಟ್ ಮಲಗಿದ್ರೆ ಬೆಳಗ್ಗೆ ಎದ್ದು ಎರಡು ಎಪಿಸೋಡ್ ಮುಗಿಸಿ ಮತ್ತೆ ಓಡೋಗಿ ಫ್ಲೈಟ್ ಎತ್ಕೊಂಡು ಹೋಗಿ ನೈಟ್ ಶೂಟ್ ಜಾಯ್ನ್ ಆಗ್ತಾಯಿದ್ದೆ ನಾನು. ಇದು ಇಡೀ ಸೀಸನ್ ಮಾಡಿ ಸ್ಟ್ರೆಸ್ ಔಟ್ ಆಗ್ತಾಯಿತ್ತು ನನಗೆ.
ಸಿನಿಮಾಗಳ ಶೂಟಿಂಗ್ ಮಧ್ಯದಲ್ಲಿ ಬಿಗ್ ಬಾಸ್ ನಿರೂಪಣೆಗೆ ಸಮಯ ಹೊಂದಿಸಿಕೊಳ್ಳುವುದು ತುಂಬಾ ಕಷ್ಟ. ಆ ಕಾರಣದಿಂದಲೇ ತಾವು ಈ ನಿರ್ಧಾರ ತೆಗೆದುಕೊಂಡಿರುವುದಾಗಿ ಸುದೀಪ್ ಅವರು ತಿಳಿಸಿದ್ದಾರೆ. ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ಬಿಡುಗಡೆ ಆಗಲಿದೆ. ಈ ಪ್ರಯುಕ್ತ ಅವರು ಸಂದರ್ಶನ ನೀಡಿದ್ದಾರೆ. ಈ ವೇಳೆ ಬಿಗ್ ಬಾಸ್ ನಿರೂಪಣೆಯ ಬಗ್ಗೆಯೂ ಪ್ರಶ್ನೆ ಎದುರಾಗಿದೆ. ತಾವು ಬಿಗ್ ಬಾಸ್ ನಿರೂಪಣೆಗೆ ವಿದಾಯ ಹೇಳಿದ್ದಕ್ಕೆ ನಿಜವಾದ ಕಾರಣ ಏನು ಎಂಬುದನ್ನು ಸುದೀಪ್ ತಿಳಿಸಿದ್ದಾರೆ. ಸಾಕು, ಎಷ್ಟು ಮಾಡುವುದು, ಎಲ್ಲರನ್ನೂ ರಿಪೇರಿ ಮಾಡುತ್ತಾ ಕುಳಿತುಕೊಳ್ಳಲು ಬಂದಿದ್ದೀನಾ? ಬೇರೆ ಕೆಲಸಗಳು ಇರುತ್ತವೆ, ತುಂಬಾ ಶ್ರಮ ಬೇಕು, ಅದು ಯಾರಿಗೂ ಅರ್ಥ ಆಗಲ್ಲ. ಕಳೆದ ಸೀಸನ್ ನಡೆಯುವಾಗ ನನ್ನ ಸಿನಿಮಾದ ಶೂಟಿಂಗ್ ಮಹಾಬಲಿಪುರಂನಲ್ಲಿ ನಡೆಯುತ್ತಿತ್ತು. ಚೆನ್ನೈನಿಂದ ಅಲ್ಲಿಗೆ ಹೋಗಲು ಒಂದೂವರೆ ಗಂಟೆ ಬೇಕು. ಬೆಂಗಳೂರಿನಿಂದ ನಾನು ಅಲ್ಲಿಗೆ ಹೋಗಿ ಅಲ್ಲಿ ಶೂಟಿಂಗ್ ಮಾಡಿ ಮಧ್ಯರಾತ್ರಿ ಶೂಟಿಂಗ್ ಮುಗಿಸಿ ಖಾಸಗಿ ವಿಮಾನದಲ್ಲಿ ವಾಪಸ್ ಬೆಂಗಳೂರಿಗೆ ಬಂದು ಬಿಗ್ ಬಾಸ್ ಎಪಿಸೋಡ್ ನೋಡಿ ವೀಕೆಂಡ್ ಸಂಚಿಕೆ ಶೂಟ್ ಮಾಡಬೇಕು. ಇದರಿಂದ ನನಗೆ ತುಂಬಾ ಸುಸ್ತಾಗುತ್ತದೆ ಎಂದು ಸುದೀಪ್ ಹೇಳಿದ್ದಾರೆ. ನಾವು ಬೆಂಗಳೂರಿನಲ್ಲೇ ಇದ್ದರೆ ಓಕೆ, ಎಲ್ಲೆಲ್ಲೋ ಇದ್ದರೆ ಸಿನಿಮಾ ಶೂಟಿಂಗ್ ಸರಿಯಾಗಿ ಮಾಡೋಕೆ ಆಗಲ್ಲ.
ನಾನು ಎಲ್ಲಿಯೇ ಇದ್ದರೂ ಗುರುವಾರ ಶೂಟಿಂಗ್ ಮುಗಿಸಿಕೊಂಡು ಶುಕ್ರವಾರ ಓಡಿ ಬರಬೇಕು. ಸಾವಿರ ಜನರು ಶೂಟಿಂಗ್ ಮಾಡುತ್ತಾ ಇರುತ್ತೇವೆ. ಆದರೆ ಬಿಗ್ ಬಾಸ್ ಸಲುವಾಗಿ ಶುಕ್ರವಾರ ಶನಿವಾರ ಬ್ರೇಕ್ ಆಗುತ್ತದೆ. ಸಿನಿಮಾಗಳು ಇಲ್ಲದಿದ್ದಾಗ ಓಕೆ, ಸಿನಿಮಾ ಶೂಟಿಂಗ್ ಇದ್ದರೆ ತಡ ಆಗುತ್ತದೆ. ಇಷ್ಟು ವರ್ಷ ಖುಷಿಯಿಂದಲೇ ಮಾಡಿದ್ದೇನೆ.
ಗೊತ್ತಾಯ್ತಾ? ಸಿನಿಮಾಗಳಿಲ್ಲ ಅಂದಾಗ ಬೇರೆ, ಸಿನಿಮಾಗಳಿದ್ದಾಗ ಏನಾಗುತ್ತೆ, ಡಿಲೇ ಆಗ್ತಾ ಇರುತ್ತೆ. ನನಗೆ ಅನ್ನಿಸ್ತು ಆಯಿತು, we have given, ನಾನು ಖುಷಿಯಲ್ಲೇ ಮಾಡಿದ್ದೀನಿ ಸರ್, ಬೇರೇನಿಲ್ಲ. ನನಗೀಗ ಅದೇನೋ ಒಂದು ಸ್ವಲ್ಪ ಮಾಡಲಿ ಯಾರಾದರೂ, I mean show has to think, ನನಗೆ ಹಂಗೆ ಅನ್ನಿಸ್ತು ಅಷ್ಟೆ.
ಈಗ ಬೇರೆ ಯಾರಾದರೂ ಮಾಡಲಿ ಎಂದು ಸುದೀಪ್ ಅವರು ಹೇಳಿದ್ದಾರೆ. ಸುದೀಪ್ ಬಳಿಕ ಬೇರೆ ಯಾರು ಈ show ನಡೆಸಿಕೊಡುತ್ತಾರೆ ಎಂಬ ಪ್ರಶ್ನೆ ಪ್ರೇಕ್ಷಕರಿಗೆ ಇದೆ. ಯಾರು ಬೇಕಾದರೂ ನಡೆಸಿಕೊಡಬಹುದು, ಆದರೆ ನನ್ನ ರೀತಿ ಮಾಡೋಕೆ ಆಗತ್ತೋ ಇಲ್ಲವೋ ಎಂಬುದು ಬೇರೆ ಪ್ರಶ್ನೆ. ಆ ಹೋಲಿಕೆ ಬೇಡ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ವ್ಯಕ್ತಿತ್ವ ಇರುತ್ತದೆ, ಅದರಂತೆ ಅವರು ನಡೆಸಿಕೊಡುತ್ತಾರೆ ಎಂದು ಸುದೀಪ್ ಹೇಳಿದ್ದಾರೆ.
ಎದ್ದು ಎರಡು ಎಪಿಸೋಡ್ ಮುಗಿಸಿ ಮತ್ತೆ ಓಡೋಗಿ ಫ್ಲೈಟ್ ಎತ್ಕೊಂಡು ಹೋಗಿ ನೈಟ್ ಶೂಟ್ ಜಾಯ್ನ್ ಆಗ್ತಾಯಿದ್ದೆ ನಾನು.